ಈಗ ಇಲ್ಲಿರುವ ಸರ್ಕಾರ, ಕರ್ನಾಟಕದಲ್ಲಿ ಇರುವ ಸರ್ಕಾರ RSS ಬೆಳವಣಿಗೆ, RSS ಮಾಡುವಂಥ ಕೆಲಸಗಳನ್ನು ಅವ್ರಿಗೆ ಟಾಲರೇಟ್ ಆಗ್ತಾ ಇಲ್ಲ. RSS ಯಾವುದು ಒಂದು ಜಾತಿಗೆ ಸೀಮಿತ ಆದ ಸಂಘಟನೆ ಅಲ್ಲ. RSS ದೇಶಭಕ್ತಿ ಬಗ್ಗೆ ಮತ್ತು ಸನಾತನ ಧರ್ಮದ ಬಗ್ಗೆ ಮುಂದಿನ ಪೀಳಿಗೆಗೆ ಜಾಗೃತ ಮಾಡುವ ಸಂಘಟನೆ ಮತ್ತು ಯಾವುದೇ ಆಪತ್ತು ಬಂದಾಗ, ನ್ಯಾಚುರಲ್ ಕ್ಯಾಲಮಿಟಿ ಆದಾಗ ಎಲ್ಲಕ್ಕಿಂತ ಮುಂಚೂಣಿಯಲ್ಲಿ ಇರುವುದು ಸಂಘಟನೆ RSS. ಇವಾಗ RSS ಪ್ರತಿ ಹಳ್ಳಿ ಊರಿಗೆ, ಪ್ರತಿ ಗ್ರಾಮ ಪಂಚಾಯತ್ ಲೆವೆಲ್ ಬಹಳ ಪ್ರಬಲವಾಗಿ ಬೆಳೀತಾ ಇದೆ. ಇದನ್ನ ಕಾಂಗ್ರೆಸ್ದವರು ಸಹನೆ ಆಗ್ತಾ ಇಲ್ಲ. ಕಾಂಗ್ರೆಸ್ದವರು ಮರ್ತಿದ್ದಾರೆ, ಪ್ರಣಬ್ ಮುಖರ್ಜಿ ಅಂತ ಮೇಧಾವಿ ತಮ್ಮ ಜೀವನ ಪರ್ಯಂತ ಕಾಂಗ್ರೆಸ್ ಅಲ್ಲಿದ್ದು ನಾಗ್ಪುರ್ ಪ್ರೋಗ್ರಾಮ್ ಅಲ್ಲಿ, RSS program ಅಲ್ಲಿ ಅವರು ಬಂದು RSS ಗೆ ಹೊಗಳಿಗೆ ಹೋಗಿದ್ದಾರೆ. SM Krishna ಅವರು ಸೀನಿಯರ್ ಮೋಸ್ಟ್ ಲೀಡರ್, ಅವರು ಕೂಡ ನಮ್ಗೆ ಹೇಳ್ತಾ ಇದ್ರು ಕೊನೆ ದಿವಸದಲ್ಲಿ, ನಮ್ಮ RSS ಹೇಗೆ ಕೆಲಸ ಮಾಡ್ತಾ ಇದೆ ಅಂದ್ರೆ, ಸೈನಿಕರು ಹೇಗೆ ಹೊರಗಡೆ ಜನರಿಗೆ ರಕ್ಷಣೆ, ನಮ್ಮ ದೇಶಕ್ಕೆ ರಕ್ಷಣೆ ಮಾಡ್ತಾ ಇದ್ದಾರೆ, ಅದೇ ತರ ನಮ್ಮ ಧರ್ಮದ ರಕ್ಷಣೆ ಮತ್ತು ಧರ್ಮದ ಬಗ್ಗೆ, ಸನಾತನ ಧರ್ಮದ ಬಗ್ಗೆ ಮತ್ತು ಹ್ಯೂಮನ್ ವ್ಯಾಲ್ಯೂಸ್ ಕಲಿಸುವ ಸಂಘಟನೆ RSS. ಇವತ್ತು ನಾನು ಇವತ್ತು ಪೇಪರ್ನಲ್ಲಿ ಓದಿದೆ, ನಿನ್ನೆ ಕೆಲವು ಪ್ರಿಯಾಂಕ್ ಖರ್ಗೆ ಅವ್ರ ಸವಾಲ್ಗಳನ್ನು ಹೇಳಿದೆ, RSS ಗಳ ಕೊಡುಗೆ ಏನಿದೆ ಅಂತ. RSS ಕೊಡುಗೆ ಮೊಟ್ಟ ಮೊದಲನೇದಾಗಿ ಮಾನವೀಯತೆ ಕಲಿಸುವ ಸಂಘಟನೆ RSS. ಇವತ್ತು ಶಿಸ್ತು ಕಲಿಸುವುದು, ದೊಡ್ಡವರಿಗೆ ಮರ್ಯಾದೆ ಕೊಡೋದು ಮತ್ತು ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡುವಂತ ಸಂಘಟನೆ RSS. ಇದನ್ನ ಕಾಂಗ್ರೆಸ್ ಅವರು ಟಾಲರೇಟ್ ಮಾಡ್ತಾ ಇಲ್ಲ. ಏನಂತಾರೆ, ಎಲ್ಲ ಮೆಥಡ್ಗಳು ಸ್ಟಡಿ ಮಾಡಿ, ಎಲ್ಲ ಗೌರ್ಮೆಂಟ್ ಮಷಿನರಿ ಯೂಸ್ ಮಾಡಿ RSS ಹೇಗೆ ವೀಕ್ ಮಾಡ್ಬೇಕಂತ ಹೇಳಿ ಅವರು ಸಂಚು ಮಾಡ್ತಾ ಇದ್ದಾರೆ. ಏನೇ ಮಾಡಿದ್ರು ಕೂಡ ಇಡೀ ಭಾರತ ದೇಶದಲ್ಲ, ಇಡೀ ಜಗತ್ತಿನಲ್ಲೇ ಗೊತ್ತಿದೆ RSS ಅಂತ ಸಂಘಟನೆ ಇದೆ ಅಂತ. ಆ ಒಂದು ದುರುದ್ದೇಶದಿಂದ RSSಗೆ ವೀಕ್ ಮಾಡುವಂಥ ಪ್ರಯತ್ನ ಕಾಂಗ್ರೆಸ್ ಮಾಡ್ತಾ ಇದೆ.